ರಾಯಚೂರಿನಲ್ಲಿ ಸರಣಿ ಬಾಣಂತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಅಪ್ಡೇಟ್ ಸಿಕ್ಕಿರುವಂಥದ್ದು. ಐವಿ ರಿಂಗಲ್ ಲ್ಯಾಕ್ವೇಟ್ ದ್ರಾವಣದ ರಿಪೋರ್ಟ್ ನೆಗೆಟಿವ್ ಬಂದಿದೆ. ದ್ರಾವಣದಲ್ಲಿ ಎಂಡೋಟಾಕ್ಸಿನ್ ಬಳಕೆಗೆ ಯೋಗ್ಯವಲ್ಲ ಅನ್ನೋದರ ಕುರಿತಾಗಿ ಉಲ್ಲೇಖ ಕೂಡ ಮಾಡಲಾಗಿರುವಂಥದ್ದು. ಬೆಂಗಳೂರು, ಹೈದರಾಬಾದ್ನಲ್ಲಿ ಆರು ಸ್ಯಾಂಪಲ್ ಪರೀಕ್ಷೆ ಕೂಡ ಮಾಡಲಾಗಿತ್ತು. ಪರೀಕ್ಷೆ ಮಾಡಿ ಈಗ ರಿಪೋರ್ಟ್ ಅನ್ನ ಸರ್ಕಾರಕ್ಕೂ ಕೂಡ ಸಲ್ಲಿಕೆ ಮಾಡೋದಕ್ಕೆ ಜಿಲ್ಲಾಡಳಿತ ಸಕಲ ತಯಾರಿಗಳನ್ನ ಕೂಡ ನಡೆಸಿಕೊಂಡಿದೆ. ಸಿಂಧನೂರಿನಲ್ಲಿ ಬಳಕೆಯಾಗಿದ್ದ ಏನು ಐವಿ ರಿಂಗಲ್ ಲ್ಯಾಕ್ವೇಟ್ ದ್ರಾವಣ, ಆ ಒಂದು ರಿಪೋರ್ಟ್ ನೆಗೆಟಿವ್ ಆಗಿ ಬಂದಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಈಗ ಸದ್ಯ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲು ಜಿಲ್ಲಾಡಳಿತ ತಯಾರಿ ನಡೆಸಿಕೊಳ್ತಿದೆ.
ಒಂದು ಡ್ರಗ್ ಕಂಟ್ರೋಲರ್ ಇಲಾಖೆಯಿಂದ ಕೆಲವೊಂದು ಸ್ಯಾಂಪಲ್ ತಗೊಂಡು ಹೋಗಿ ಅವರು ಡ್ರಗ್ ಟೆಸ್ಟಿಂಗ್ ಲ್ಯಾಬೊರೇಟ್ರಿಗೆ ಅವರು ಸಲ್ಲಿಸಿದ್ರು. ಆ ರಿಪೋರ್ಟ್ ಇನ್ನೂ ಬಂದಿಲ್ಲ. ಅದೇ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ಗೆ ನಾವೇನು ಸ್ಯಾಂಪಲ್ ಕಳಿಸಿದ್ವಿ, ಆರು ಸ್ಯಾಂಪಲಲ್ಲಿ endotoxin report Bangalore medical college report ಪ್ರಕಾರ ನಾಲ್ಕು ಫೇಲ್ ಆಗಿದೆ, ಎರಡು ಕ್ಲಿಯರ್ ಆಗಿದೆ. ಅದೇ ಹೈದರಾಬಾದ್ಗೆ ನಾವೇನು ವಿಮ್ಟಾ ಲ್ಯಾಬ್ ಅಂತ ಒಂದಿದೆ, ಅವ್ರಿಗೂ ನಾವು ಸಪ್ರೇಟಾಗಿ ಆರು ಸ್ಯಾಂಪಲ್ ಕಳಿಸಿದ್ವಿ. ಅಲ್ಲಿ ನಾಲ್ಕು ಸಕ್ಸಸ್ ಆಗಿದೆ, ಎರಡು ಫೇಲ್ ಆಗಿದೆ.
ಅಂದರೆ
ಸಕ್ಸಸ್ ಆಗಿದೆ. ಹೈದರಾಬಾದ್ ವಿಮ್ಟಾ ಲ್ಯಾಬಿಗೆ ಕಳಿಸಿರೋದ್ರಲ್ಲಿ ಎರಡು ಫೇಲ್ ಆಗಿದೆ, ನಾಲ್ಕು ಸಕ್ಸಸ್ ಆಗಿದೆ.
ಈ ಓವರ್ ಆಲ್
ಅದೇ ಅದು ಈಗ ಅಲ್ಲಿಂದ ಏನು ಎಕ್ಸ್ಪರ್ಟ್ಸ್ ಬಂದಿದ್ದರು, ಕಲಬುರ್ಗಿಯಿಂದನೂ ಎಕ್ಸ್ಪರ್ಟ್ಸ್ ಬಂದಿದ್ದರು. ಸೊ ಅವರು ರಿಪೋರ್ಟ್ ರೆಡಿ ಮಾಡಿದ್ದಾರೆ, ರೆಡಿ ಮಾಡಿ ಗೌರ್ಮೆಂಟ್ಗೆ ಕಳಿಸಿದ್ದಾರೆ.
ಅಂದರೆ ಸಾವಿಗೆ ಏನು ಕಾರಣ ಅನ್ನುವಂಥದ್ದು ಏನಾದ್ರು?
ಸೊ ಒಂದೊಂದು ಕೇಸಲ್ಲಿ ಒಂದೊಂದು ಥರ ಇದೆ. ಅದು ಸ್ಪೆಸಿಫಿಕ್ ಆಗಿ ಎಲ್ಲ ಕೇಸ್ಗೆ ಕಾಮನ್ ಆಗಿ ನಾವು ಹೇಳೋಕ್ಕೆ ಅದು.
ಅಲ್ಲ, ಅಂದರೆ ಆ ನಾಲ್ಕು ಪರ್ಟಿಕ್ಯುಲರ್ ಕೇಸಲ್ಲಿ.
ಸೊ ಸಿಂಧನೂರ್ದು ಮೂರು ಕಡೆಯಿಂದಿಗೆ ನಾವು ರಿಪೋರ್ಟ್ ಕಳಿಸಿದ್ವಿ.
ಹಾಂ ಸರ್.
ಒಂದು ಡ್ರಗ್ ಕಂಟ್ರೋಲರ್ ಇಲಾಖೆಯಿಂದ ಕೆಲವು.
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅನಿಲ್, good morning. ಸದ್ಯ ಈಗ ಬಾಣಂತಿಯರ ಸಾವು ಕೇಸ್ಗೆ ಸಂಬಂಧಪಟ್ಟಂತೆ ರಿಪೋರ್ಟ್ ಬಂದಿದ್ದು, ರಿಪೋರ್ಟ್ ನೆಗೆಟಿವ್ ಆಗಿ ಬಂದಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಅದು ಗುಡ್ ಮಾರ್ನಿಂಗ್. ಏನು ರಾಯಚೂರು ಜಿಲ್ಲೆಯಲ್ಲಿ ಸರಣಿ ಬಾಣಂತಿಯರ ಸಾವುಗಳು ಮೂರು ತಿಂಗಳಿಂದ ಕೂಡ ನಡೀತಾ ಇರುವಂತದ್ದು. ಇದರಿಂದಾಗಿ ಇಲ್ಲಿ ಏನು ಆ ಮುಂಚಿತವಾಗಿ ಆರೋಗ್ಯ ಇಲಾಖೆ ಹೇಳ್ತಾ ಇರೋದು ಏನಂತಂದ್ರೆ, ನೇರವಾಗಿ ಅಲ್ಲಿರುವಂತ ಬಾಣಂತಿಯರಿಗೆ ಕೆಲವು ಸಮಸ್ಯೆಗಳು ಎದುರಾದ ಹಿನ್ನೆಲೆಯಲ್ಲಿ ಡೆಲಿವರಿ ಟೈಮ್ ಅಲ್ಲಿ ಅವರು ಸಾವಾಗಿದ್ದಾರೆ ಅನ್ನುವಂಥದ್ದು ಅಧಿಕಾರಿಗಳು ಮತ್ತೆ ವೈದ್ಯರು ನೀಡಿರುವಂತ ಮಾಹಿತಿ ಆಗಿರುವಂತದ್ದು. ಆದರೆ ಏನು ಬ- ಬಳ್ಳಾರಿಯಲ್ಲಿ ಆದಂತ ನ- ಘಟನೆಯಿಂದಾಗಿ ಆ ನಂತರ ಇಲ್ಲಿ ಏನು ರಾಯಚೂರಿನಲ್ಲಿ ಕೂಡ ಏನು ಫ್ಲೋವಿಡ್ ಆರ್ ಎಲ್ ಫ್ಲೋವಿಡ್ ಅನ್ನು ಕೂಡ ರಿಪೋರ್ಟ್ ಅನ್ನ ಕಳಿಸುವಂತ ಸಂದರ್ಭದಲ್ಲಿ ಬೆಂಗಳೂರು ಮತ್ತೆ ಹೈದರಾಬಾದ್ ಮತ್ತೆ ಆ ಒಂದು ಮೂರು ಕಡೆ ಸ್ಯಾಂಪಲ್ ಅನ್ನು ಕಳಿಸುವಂತ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಆರು ಸ್ಯಾಂಪಲ್ ಪೈಕಿ ಅಲ್ಲಿ ಏನ್ ನಾಲ್ಕು ಸ್ಯಾಂಪಲ್ ಫೇಲ್ ಆಗಿರುವಂತದ್ದು, ಎರಡು ಮಾತ್ರ ಕ್ಲಿಯರ್ ಆಗಿ ಬ- ಬಂದಂತದ್ದು. ಹ್ಮ್, ಏನು ಹೈದರಾಬಾದ್ ಅಲ್ಲಿ ಕೂಡ ಯಾವ- ಯ- ಆ ಆರು ಶಾಂಪಲ್ ಅಲ್ಲಿ ಕಳಿಸಿದಂತ ಸಂದರ್ಭದಲ್ಲಿ ಅಲ್ಲಿ ನಾಲ್ಕು ಬಂದ್ರೆ ಎರಡು ಫೇಲ್ ಆಗಿರುವಂತದ್ದು. ಎಲ್ಲ ಸಾಕಷ್ಟು ಕಡೆ ನೋಡೋದಾದ್ರೆ ಸಾಕಷ್ಟು ಬಾರಿ ಸಮಸ್ಯೆ ಆಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿ ಏನು ಒಂದು ತನಿಖೆ ಕೂಡ ಮ- ಜಿಲ್ಲಾಡಳಿತ ಕಡೆಯಿಂದ ರಚಿಸಿ ಅಲ್ಲಿರುವಂತ ವೈದ್ಯರ ನಿರ್ಲಕ್ಷ್ಯವೋ ಏನೋ ಈ ಫ್ಲೋವಿಡ್ ಇಂದ ಕೂಡ ಸಮಸ್ಯೆ ಆಗಿರುವಂತದ್ದು ಇನ್ನೊಂದು ಕಡೆ ರಿಪೋರ್ಟ್ ಬರ್ಬೇಕಾಗಿದೆ. ಅದರಿಂದಾಗಿ ಜಿಲ್ಲಾಡಳಿತ ಕಾದಿರುವಂತದ್ದು. ಇದಕ್ಕಾಗಿ ಕೂಡ ಎಲ್ಲಾ ರೀತಿಯಾದಂತ ತನಿಖೆಗಳು ಕೂಡ ನಡೀತಾ ಇರುವಂತದ್ದು. ಒಟ್ಟಾರೆ ನೋಡೋದಾದ್ರೆ ಸರ್ಕಾರದ ನಿರ್ಲಕ್ಷ್ಯ ಏನು ಇಲ್ಲಿರುವಂತ ಎಂಡೋಸ್ಕೋಪಿ ಫೇಲ್ ಆದಂತ ಹಿನ್ನೆಲೆಯಲ್ಲಿ ಬಾಣಂತಿಯರ ಸಾವು ಅನ್ನುವಂಥದ್ದು ಮೇಲ್ನೋಟಕ್ಕೆ ಈ ರಿಪೋರ್ಟ್ ಅಲ್ಲಿ ಕಂಡು ಬಂದಿರುವಂತದ್ದು. ಇದರಿಂದಾಗಿ ಏನಾದ್ರೂ ಇವತ್ತಿನವರೆಗೂ ಕೂಡ ಏನ ಅಲ್ಲಿ ಬ- ಕುಟುಂಬಸ್ಥರಿಗೆ ಒಂದು ರೀತಿಯ ಪರಿಹಾರ ಕೂಡ ಸಿಕ್ಕಿಲ್ಲ. ಇದರಿಂದಾಗಿ ಕುಟುಂಬಸ್ಥರು ಕೂಡ ಆಕ್ರೋಶಗೊಳ್ತಾ ಇರುವಂತದ್ದು. ಇದು ಸರ್ಕಾರದ ಏನಾದ್ರೂ ಒಂದು ಆ ಕಂಪನಿ ಕಂಪನಿಯಲ್ಲಿ ಸರಿಯಾದ ರೀತಿಯಾದಂತ ವ್ಯವಹಾರ ಮಾಡದೇ ಇರುವಂತ ಕಾರಣದಿಂದಾಗಿ ಈ ಸಮಸ್ಯೆ ಉಂಟಾಯಿತು ಅನ್ನುವಂಥದ್ದು ಸಾಕಷ್ಟು ಅನುಮಾನಕ್ಕೆ ಈಡಾಗಿರುವಂತದ್ದು Madhu.
Yes, thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.